ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
Om Shanti. Good morning. First August twenty twenty four. ಶಿವತಂದೆಯ ನೆನಪಿದೆಯಾ? ಮುರಳಿಯ ಸಾರ. ಈಗ ನಾವು ಮಕ್ಕಳಿಗೆ ಪವಿತ್ರ ಆಗದೆ ವಾಪಸ್ ಮನೆ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ತಂದೆಯ ನೆನಪಿನಿಂದ ಆತ್ಮದ ಬ್ಯಾಟ್ರಿಯನ್ನು ಚಾರ್ಜ್ ಮಾಡಿ ಹಾಗೂ ನ್ಯಾಚುರಲ್ ಆಗಿ ಸ್ವಾಭಾವಿಕವಾಗಿ ಪವಿತ್ರರಾಗಿ. ಬಾಬಾ ಪ್ರಶ್ನೆ ಕೇಳ್ತಾ ಇದ್ದಾರೆ, ಬಾಬಾ ನೀವು ಮಕ್ಕಳಿಗೆ ಮನೆಗೆ ಹೋಗ್ಲಿಕ್ಕೋಸ್ಕರ ಮೊದಲು ಮೊದಲು ನಮಗೆ ಯಾವ ಮಾತನ್ನು ಕಲಿಸ್ಕೊಡ್ತಾರೆ? ಬಾಬಾ ಉತ್ತರ ತಿಳಿಸ್ಕೊಡ್ತಾ ಇದ್ದಾರೆ, ಮಕ್ಕಳೇ ಮನೆಗೆ ಹೋಗುವ ಮೊದಲು ಬದುಕಿದ್ದು ಸಾಯುವುದು. ಅದಕ್ಕೋಸ್ಕರ ತಂದೆ ನಮಗೆ ಮೊದಲಿಂದಲೇ ದೇಹ ಅಭಿಮಾನದಿಂದ ದೂರ ಆಗುವಂಥ ಅಭ್ಯಾಸವನ್ನು ಮಾಡಿಸ್ತಾ ಇದ್ದಾರೆ. ಅಂದರೆ ಯಾವ ರೀತಿ ನಾವು ಸಾಯ್ಬೇಕಂತ ಕಲಿಸ್ಕೊಡ್ತಾ ಇದ್ದಾರೆ. ಮೇಲೆ ಹೋಗುವುದಂದ್ರೇ ಸಾಯುವುದಾಗಿದೆ. ಇದು ಈಗ ನಾವು ಮಕ್ಕಳಿಗೆ ಹೋಗುವುದು ಬರುವ ಜ್ಞಾನ ಈಗ ನಮಗೆ ಸಿಕ್ಕಿದೆ. ಈಗ ನಾವು ಮಕ್ಕಳಿಗೆ ಗೊತ್ತಿದೆ, ಆತ್ಮ ಪರಂಧಾಮದಿಂದ ಕೆಳಗೆ ಬಂದಿದೆ, ಶರೀರೂಪಿ ಡ್ರೆಸ್ಸನ್ನು ಪಡ್ಕೊಂಡು ಪಾತ್ರ ಮಾಡ್ತಾ ಇದೆ. ನಮ್ಮ ನಿಜವಾದ ಮನೆ ಪರಂಧಾಮ ಆಗಿದೆ. ಈಗ ವಾಪಸ್ ಅಲ್ಲಿ ನಾವು ಹೋಗಬೇಕಾಗಿದೆ. ಓಂ ಶಾಂತಿ. ನಮ್ಮನ್ನು ಆತ್ಮ ಅಂತಿಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡೋದ್ರಲ್ಲಿ ಯಾವುದೇ ತೊಂದರೆ ಇಲ್ಲ ತಾನೆ, ಕಷ್ಟ ಇಲ್ಲ ತಾನೆ? ಅದಕ್ಕೋಸ್ಕರ ಇದರಲ್ಲಿ ನಮಗೆ ತುಕ್ಕಡಿಕೆ ಆಕಳಿಕೆ ಬರಬಾರ್ದು. ಅದಕ್ಕೆ ಹೇಳಲಾಗ್ತಿದೆ ಸಹಜ ನೆನಪು. ಮೊದಲು ಮೊದಲು ನಮ್ಮನ್ನು ನಾವು ಆತ್ಮ ಅಂತ ತಿಳ್ಕೊಳ್ಬೇಕಾಗಿದೆ. ಆತ್ಮನೇ ಶರೀರ ಧಾರಣೆ ಮಾಡಿ ಪಾತ್ರ ಮಾಡ್ತದೆ. ಸಂಸ್ಕಾರ ಸಹ ಎಲ್ಲವೂ ಆತ್ಮದಲ್ಲೇ ಇರ್ತದೆ. ಆತ್ಮ ಸ್ವತಂತ್ರವಾಗಿದೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ನಿಮ್ಮನ್ನು ನೀವು ಆತ್ಮ ಅಂತ ತಿಳ್ಕೊಂಡು ನಾನು ತಂದೆಯನ್ನು ನೆನಪು ಮಾಡಿ. ಈ ಜ್ಞಾನ ಈಗಲೇ ನಮಗೆ ಸಿಕ್ಕಿದೆ, ಮತ್ತೆ ಸಿಗುವುದಿಲ್ಲ. ನೀವು ಶಾಂತಿಯಲ್ಲಿ ಕೂತ್ಕೊಳ್ಳಿ. ಆದರೆ ಇದು ಜಗತ್ತಿನವ್ರಿಗೆ ಯಾರಿಗೂ ಸಹ ಗೊತ್ತಿಲ್ಲ. ಇದು ನಿಜವಾದ ಸ್ವಾಭಾವಿಕ ಶಾಂತಿಯಾಗಿದೆ. ನಾವು ಆತ್ಮ ಮೇಲಿನಿಂದ ಅಂದರೆ ಪರಂಧಾಮದಿಂದ ಇಲ್ಲಿ ಬಂದಿದ್ದೇವೆ, ಈ ಸಾಕಾರ ಜಗತ್ತಿನಲ್ಲಿ ಶರೀರ ಮೂಲಕ ಪಾತ್ರ ಮಾಡಲು. ನಾವು ನಿಜವಾಗಲೂ ನಮ್ಮ ನಿಜವಾದ ಮೂಲ ಮನೆ ಯಾವುದಾಗಿದೆ? ಪರಂಧಾಮ. ಇದು ಬುದ್ಧಿಯ ಜ್ಞಾನ ಆಗಿದೆ. ಇಲ್ಲಿ ಯಾವುದೇ ರೀತಿಯ ಹಠಯೋಗದ ಮಾತಿಲ್ಲ.
ಬಹಳ ಸಹಜವಾಗಿದೆ. ಈಗ ನಾವೆಲ್ಲ ಆತ್ಮಗಳಿಗೂ ವಾಪಸ್ ಮನೆ ಹೋಗಬೇಕಾಗಿದೆ. ಆದರೆ ಪವಿತ್ರ ಆಗದೆ ಹೊರತು ಯಾರೂ ಮನೆಗೆ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಪವಿತ್ರ ಆಗೋದಕ್ಕೋಸ್ಕರ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕಾಗಿದೆ. ತಂದೆಯನ್ನು ಎಷ್ಟೆಷ್ಟು ನೆನಪು ಮಾಡ್ತೀವಿ ಅಷ್ಟು ನಮ್ಮ ಎಲ್ಲ ಪಾಪಗಳು ಭಸ್ಮ ಆಗ್ತವೆ. ಇದರಲ್ಲಿ ಯಾವುದೇ ರೀತಿಯ ಕಷ್ಟದ ಮಾತಿಲ್ಲ. ನಾವು ನಡೀತಾ ತಿರುಗಾಡ್ತಾ ಇದ್ರೂ ಸಹ ತಂದೆಯನ್ನು ನೆನಪು ಮಾಡ್ತಾ ಇರಬೇಕಾಗಿದೆ. ಈಗ ನೆನಪಿನಿಂದಲೇ ನಾವು ಪವಿತ್ರ ಆಗಲಿಕ್ಕೆ ಸಾಧ್ಯ. ಯಾಕಂದರೆ ಮುಂದಿನ ಸತ್ಯುಗಂತೂ ಪವಿತ್ರ ಜಗತ್ತಾಗಿದೆ, ಪರಂಧಾಮನೂ ಸಹ ಪವಿತ್ರ ಜಗತ್ತಾಗಿದೆ. ಆ ಪಾ ನಾವು ಆ ಪಾವನ ಜಗತ್ತಿನಲ್ಲಿ ಹೋದಾಗ ಅಲ್ಲಿ ಯಾವುದೇ ರೀತಿಯ ಜ್ಞಾನದ ಅವಶ್ಯಕತೆ ಇಲ್ಲ. ಏಕೆಂದರೆ ಅಲ್ಲಿ ಯಾವುದೇ ರೀತಿಯ ವಿಕರ್ಮ ಆಗೋದಿಲ್ಲ. ಈಗ ನಾವೆಷ್ಟು ಪರಮಾತ್ಮ ನೆನಪು ಮಾಡ್ತೇವೆ ಅಷ್ಟು ವಿಕರ್ಮ ವಿನಾಶ ಆಗ್ತೇವೆ. ಈಗ ನಾವೆಲ್ಲ ಸ್ವಾಭಾವಿಕವಾಗಿ ಅಲ್ಲಿ ಹೋಗ್ತೇವೆ. ಯಾವತ್ತು ಇಲ್ಲಿ ನಡೀತಾ ತಿರುಗಾಡ್ತಾ ಸ್ವಾಭಾವಿಕವಾಗಿ ತಿರುಗ್ತೇವೆ, ಅದೇ ರೀತಿ ಅಲ್ಲಿ ಹೋಗಬೇಕಾಗಿದೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ನಂತರ ಪರಮಧಾಮಕ್ಕೆ ಹೋಗಿ ಮತ್ತೆ ಕೆಳಗೆ ಬರ್ತೇವೆ. ಈ ರೀತಿ ಅಲ್ಲ, ಅಲ್ಲಿಯೂ ಸಹ ಈ ರೀತಿ ಪ್ರಾಕ್ಟೀಸ್ ಮಾಡಬೇಕು ಅಂತಿಲ್ಲ. ಪ್ರಾಕ್ಟೀಸ್ ಈಗ ಮಾಡಬೇಕಾಗಿದೆ, ಬ್ಯಾಟ್ರಿ ಚಾರ್ಜ್ ಈಗ ಮಾಡಬೇಕಾಗಿದೆ. ನಂತರ ಸತ್ಯುಗಕ್ಕೆ ಬಂದ ನಂತರ ನಿಧಾನವಾಗಿ ಬ್ಯಾಟ್ರಿ ಡಿಸ್ಚಾರ್ಜ್ ಆಗ್ತಾ ಹೋಗ್ತದೆ. ಈಗ ನಾವು ಮಕ್ಕಳಿಗೆ ಬ್ಯಾಟ್ರಿ ಚಾರ್ಜ್ ಮಾಡೋದಕ್ಕೋಸ್ಕರ ಪರಮಾತ್ಮ ಬಂದು ಒಂದು ಬಾರಿಗೆ ಜ್ಞಾನವನ್ನು ಕೊಡ್ತಾರೆ. ಸತೋಪ್ರಧಾನ ತಮೋಪ್ರಧಾನ ಆಗಲಿಕ್ಕೆ ಎಷ್ಟು ಸಮಯ ಹಿಡಿತದೆ? ಹ್ಮ್ ಆಗ ಆರಂಭದಿಂದ ಬ್ಯಾಟ್ರಿ ಚಾರ್ಜ್ ಆಗಿತ್ತಾನೆ ಅದು ನಿಧಾನವಾಗಿ ಕಡಿಮೆ ಆಗ್ತಾ ಬರ್ತದೆ. ಮೂಲವತನದಲ್ಲಂತೂ ನಾವೆಲ್ಲ ಆತ್ಮಗಳಿದ್ವಿ, ಅಲ್ಲಿ ಯಾವುದೇ ರೀತಿಯ ಶರೀರ ಇದ್ದಿಲ್ಲ. ಆದ್ದರಿಂದ ಸ್ವಾಭಾವಿಕವಾಗಿ ನಾವು ಅಂದರೆ ಬ್ಯಾಟ್ರಿ ಕಡಿಮೆ ಆಗುವ ಮಾತೇ ಇದ್ದಿದ್ದಿಲ್ಲ. ಯಾವಾಗ ನಾವು ಶರೀರ ಧಾರಣೆ ಮಾಡ್ತೇವೆ ಆಗ ಬ್ಯಾಟ್ರಿ ಕಡಿಮೆ ಆಗ್ತದೆ. ಬಾಬಾ ಉದಾಹರಣೆ ಕೊಡ್ತಾ ಇದ್ದಾರೆ, ಹಾಗೆ ಬ್ಯಾಟ್ರಿ ಇದ್ದಾಗ ಅದೇನೂ ಆಗೋದಿಲ್ಲ. ಆ ಬ್ಯಾಟ್ರಿಯನ್ನು ಯಾವುದೇ ಕಾರ್ ಗಾಡಿಗೆ ಮೋಟರಿಗೆ ಜಾಯಿಂಟ್ ಮಾಡಿದಾಗ ಅದು ಬ್ಯಾಟ್ರಿ ಸ್ಟಾರ್ಟ್ ಆಗ್ತದೆ. ಹ್ಞೂ ಅದಕ್ಕೋಸ್ಕರ ಬಾ ಆಗ ಬ್ಯಾಟ್ರಿ ಯಾವಾಗ ಚಾಲು ಆಗ್ತದೆ ಆಗ ಅದು ಡಿಸ್ಚಾರ್ಜು ಆಗಲಿ ಶುರು ಆಗ್ತದೆ. ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ಈಗ ನಮ್ಮ ಆತ್ಮರೂಪಿ ಬ್ಯಾಟ್ರಿಯನ್ನು ಇದು ಒಂದು ಸಮಯದಲ್ಲಿ ಸಂಗಮಯುಗದಲ್ಲಿ ಮಾತ್ರ ಚಾರ್ಜ್ ಮಾಡಬೇಕಾಗಿದೆ. ಈಗ ನಾವು ಚಾರ್ಜ್ ಮಾಡಿದರೆ ಮತ್ತೆ ಪುನಃ ಕರ್ಮ ಮಾಡ್ತಾ ಮಾಡ್ತಾ ಬ್ಯಾಟ್ರಿ ಕಡಿಮೆ ಆಗಿಬಿಡ್ತದೆ. ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ಮೊದಲು ತಿಳಿಸ್ಬೇಕಾಗಿದೆ, ಪರಮಾತ್ಮ ತಂದೆ ಸುಪ್ರೀಂ ತಂದೆ ಆಗಿದ್ದಾರೆ, ನಾವೆಲ್ಲ ಆತ್ಮಗಳು ಅವರನ್ನು ನೆನಪು ಮಾಡ್ತೀವಿ. ಹೇ ಭಗವಂತ ಅಂತ ಹೇಳ್ತಾರೆ, ಅವರು ನಮ್ಮ ತಂದೆ ಆಗಿದ್ದಾರೆ, ನಾವು ಅವರ ಮಕ್ಕಳಾಗಿದ್ದೇವೆ. ಈಗ ನಾವು ಮಕ್ಕಳಿಗೆ ತಿಳಿಸ್ಕೊಡ್ಲಾಗಿದೆ ಯಾವ ರೀತಿ ಬ್ಯಾಟ್ರಿ ಚಾರ್ಜ್ ಮಾಡಬೇಕು ಅಂತ. ಅದಕ್ಕೆ ನೀವು ಎಲ್ಲೇ ತಿರುಗಾಡ್ತಾ ಇದ್ರೂ ಸಹ ತಂದೆನ ನೆನಪು ಮಾಡಿದಾಗ ಸತೋ ಪ್ರಧಾನ ಆಗ್ತೀವಿ.
ಮತ್ತಿನ್ಯಾವುದು ಮಾತು ಕೇಳುವ ಅವಶ್ಯಕತೆ ಇಲ್ಲ. ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ಯಾವುದೇ ಮಾತು ನಿಮಗೆ ಅರ್ಥ ಆಗಿಲ್ಲ ಅಂದರೆ ನೀವು ಕೇಳ್ಬೋದು ಅಂತ ಹೇಳ್ತಾ ಇದ್ದಾರೆ ಬಾಬಾ. ಸಂಪೂರ್ಣವಾದ ಸಹಜವಾದ ಜ್ಞಾನ ಆಗಿದೆ. ಐದು ಸಾವಿರ ವರ್ಷದ ನಂತರ ನಮ್ಮದು ಬ್ಯಾಟ್ರಿ ಡಿಸ್ಚಾರ್ಜ್ ಆಗಿಬಿಡ್ತದೆ. ಬಾಬಾ ಬಂದು ನಾವೆಲ್ಲ ಆತ್ಮರೂಪಿ ಬ್ಯಾಟ್ರಿಯನ್ನು ಚಾರ್ಜ್ ಮಾಡ್ತಾರೆ. ವಿನಾಶದ ಮೊದಲು ನಾವೆಲ್ಲ ಈಶ್ವರನ ನೆನಪು ಮಾಡ್ತೇವೆ. ಹ್ಞೂ ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ತಿಳ್ಕೊಳ್ರಿ, ಒಂದು ವೇಳೆ ಪ್ರವಾಹ, ನೀರಿನ ಪ್ರವಾಹ ಬಂದರೆ ಭಕ್ತರು ಭಗವಂತನ ನೆನಪು ಮಾಡ್ತಾರೆ, ಆದರೆ ಆ ಸಮಯದಲ್ಲಿ ಭಗವಂತನ ನೆನಪು ಬರುವುದಿಲ್ಲ ಅಂತ ಹೇಳ್ತಾರೆ. ಮಿತ್ರ ಸಂಬಂಧಿ, ಹ್ಮ್, ಹಣ ಸಂಪತ್ತು ಎಲ್ಲವೂ ಸಹ ನೆನಪು ಬರ್ತದೆ. ಶರೀರ ಬಿಡ್ಬೇಕಾದ್ರೆ ಏನು ಬರ್ತದೆ? ಮಿತ್ರ ಸಂಬಂಧಿ, ಹಣ ಸಂಪತ್ತು ನೆನಪು ಬರ್ತದೆ. ಅದಕ್ಕೆ ಹೇ ಭಗವಂತ ಅಂತ ಹೇಳ್ತಾರೆ, ಆದರೆ ಹೇಳೋಕ್ಕೆ ಮಾತ್ರ. ಆದರೆ ಭಗವಂತ ತಂದೆ ಇದ್ದಾರೆ, ನಾವೆಲ್ಲ ಅವರ ಮಕ್ಕಳಾಗಿದ್ದೇವೆ, ಇದು ಯಾರಿಗೂ ಸಹ ಗೊತ್ತಿಲ್ಲ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಪರಮಾತ್ಮನಿಗೆ ಸರ್ವವ್ಯಾಪಿ ಅಂತ ಹೇಳಿ ಉಲ್ಟಾ ಜ್ಞಾನ ಸಿಕ್ಬಿಟ್ಟಿದೆ. ತಂದೆ ಬಂದು ಆ ಉಲ್ಟಾ ಜ್ಞಾನವನ್ನ ಸುಲ್ಟಾ ಜ್ಞಾನ ಮಾಡಿ ಕೊಡ್ತಾರೆ. ಭಕ್ತಿಯಲ್ಲಿ ಅನೇಕ ಡಿಪಾರ್ಟ್ಮೆಂಟ್ಗಳೇ ಬೇರೆ, ಭಕ್ತಿಯ ಡಿಪಾರ್ಟ್ಮೆಂಟೇ ಬೇರೆ ಅಂತ ಹೇಳ್ತಾರೆ. ಭಕ್ತಿಯಲ್ಲಿ ಎಷ್ಟೆಲ್ಲ ಅಲ್ದಾಡಬೇಕಾಗ್ತದೆ, ಪೆಟ್ಟು ತಿನ್ಬೇಕಾಗ್ತದೆ. ಬ್ರಹ್ಮನ ರಾತ್ರಿ ಹಾಗೂ ಬ್ರಾಹ್ಮಣರ ರಾತ್ರಿ ಅಂತ ಹೇಳಲಾಗ್ತದೆ. ಬ್ರಹ್ಮನ ಹಗಲೇ ಬ್ರಾಹ್ಮಣರ ಹಗಲು ಅಂತ ಹೇಳಲಾಗ್ತದೆ. ಈ ರೀತಿ ಎಲ್ಲ ಶೂದ್ರರ ಹಗಲು ಶೂದ್ರ ರಾತ್ರಿ ಅಂತ ಹೇಳೋದಿಲ್ಲ. ಇದೆಲ್ಲ ರಹಸ್ಯ ಸ್ವಯಂ ಪರಮಾತ್ಮ ಕುಳಿತು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಇದು ಬೇಹದ್ದಿನ ರಾತ್ರಿ ಹಾಗೂ ಬೇಹದ್ದಿನ ಹಗಲಾಗಿದೆ. ಈಗ ನಾವು ಮಕ್ಕಳು ಹಗಲಿಗೆ ಹೋಗ್ತೇವೆ, ರಾತ್ರಿ ಪೂರ್ಣ ಆಗ್ತದೆ. ಇದೆಲ್ಲ ಅಕ್ಷರಗಳು ಶಾಸ್ತ್ರದಲ್ಲಿದ್ದಾವೆ. ಬ್ರಹ್ಮನ ಹಗಲು ಬ್ರಹ್ಮನ ರಾತ್ರಿ ಅಂತ ಹೇಳ್ತಾರೆ, ಆದರೆ ಏನೂ ಸಹ ಗೊತ್ತಿಲ್ಲ. ಈಗ ನಾವು ಮಕ್ಕಳ ಬುದ್ಧಿ ಬೇಹದ್ದಿನತ್ತ ಹೊರಟಿದೆ. ಈ ದೇವತೆಗಳಿಗೂ ಸಹ ನಾವು ಹೇಳಬಹುದು ವಿಷ್ಣುವಿನ ದಿನ, ವಿಷ್ಣುವಿನ ರಾತ್ರಿ. ಯಾಕಂದರೆ ವಿಷ್ಣು ಹಾಗೂ ಬ್ರಹ್ಮನ ಸಂಬಂಧ ತಿಳಿಸ್ಕೊಡ್ಲಾಗಿದೆ. ತ್ರಿಮೂರ್ತಿಯ ಕರ್ತವ್ಯ ಏನಾಗಿದೆ ಇದು ಯಾರೂ ಸಹ ತಿಳಿಸ್ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಏಕೆಂದರೆ ಅವರು ಭಗವಂತನಿಗೆ ಹ್ಮ್ ಆಮೆಯಲ್ಲಿ, ಮೀನದಲ್ಲಿ, ಜನ್ಮ ಜನ್ಮ ಚಕ್ರದಲ್ಲಿ ತೆಗೆದುಕೊಂಡು ಹೋಗ್ಬಿಟ್ಟಿದ್ದಾರೆ. ರಾಧೆ ಕೃಷ್ಣರು ಇವರು ಸಹ ಮನುಷ್ಯರೇ, ಆದರೆ ದೈವಿ ಗುಣವುಳ್ಳ ಮನುಷ್ಯರಾಗಿದ್ರು. ಈಗ ನಮಗೆ ಮತ್ತೆ ಪುನಃ ಆ ರೀತಿ ಆಗ್ಬೇಕಾಗಿದೆ. ಮರು ಜನ್ಮದಲ್ಲಿ ನಾವೇ ದೇವತೆಗಳಾಗ್ತೀವಿ. ಎಂಬತ್ನಾಲ್ಕು ಜನ್ಮಗಳ ಲೆಕ್ಕಾಚಾರ ಇತ್ತು, ಈಗ ಅದು ಪೂರ್ಣ ಆಯಿತು. ಈಗ ಮತ್ತೆ ಪುನಃ ಅದು ರಿಪೀಟ್ ಆಗ್ತದೆ. ಈ ಶಿಕ್ಷಣ ನಮಗೆ ಈಗ ಸಿಗ್ತಾ ಇದೆ. ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ಮಧುರಾವತಿ ಮಧುರ ಮಕ್ಕಳೇ, ನಿಮ್ಮನ್ನು ನೀವು ಆತ್ಮ ಅಂತ ನಿಶ್ಚಯ ಮಾಡಿ ಹೇಳ್ತಾರೆ. ನಾವೆಲ್ಲ ಪಾರ್ಟದಾರಾಗಿದ್ದೇವೆ, ಆದರೆ ನಾವು ಆತ್ಮಗಳ ಮೇಲಿಂದ ಹೇಗೆ ಬರ್ತೇವೆ ಇದು ಯಾರಿಗೂ ಸಹ ಗೊತ್ತಿಲ್ಲ.
ನಮ್ಮನ್ನು ನಾವು ದೇಹಧಾರಿ ಅಂತ ತಿಳ್ಕೊಂಡಿದ್ದೇವೆ, ಆದರೆ ನಾವೆಲ್ಲ ಆತ್ಮಗಳು ಮೇಲಿನಿಂದ ಬರ್ತೇವೆ. ಆದರೆ ಯಾವಾಗ ಬರ್ತೇವೆ? ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಇದು ಮೇಲೆ ಹೋಗೋದು ಅಂದ್ರೇ ಸಾಯುವುದಾಗಿದೆ, ಶರೀರ ಬಿಡೋದಾಗಿದೆ. ಸಾಯಲಿಕ್ಕೆ ಯಾರು ಇಷ್ಟಪಡ್ತಾರೆ? ಹ್ಮ್ ಇಲ್ಲಂತೂ ಬಾಬಾ ನಾವು ಮಕ್ಕಳಿಗೆ ತಿಳಿಸ್ಕೊಡ್ತಾ ಇದ್ರೆ, ಮಕ್ಕಳೇ ನಿಮ್ಮ ಶರೀರವನ್ನ ಮರಿತಾ ಹೋಗ್ರಿ, ಬದುಕಿದ್ದು ಸಾಯಬೇಕು. ಇದನ್ನ ಬಾಬಾ ನಮಗೆ ಕಲಿಸ್ಕೊಡ್ತಾ ಇದ್ರೆ ಇನ್ಯಾರು ಇದನ್ನ ಕಲಿಸ್ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಬಂದಿರೋದೇ ನಿಮಗೆ ವಾಪಸ್ ಮನೆಗೆ ಕರ್ಕೊಂಡು ಹೋಗ್ಲಿಕ್ಕೆ. ಈಗೆಲ್ಲರೂ ಸಹ ಮನೆಗೆ ಹೋಗ್ಬೇಕಾಗಿದೆ, ಅದಕ್ಕೋಸ್ಕರ ಈಗ ಜ್ಞಾನ ಸಿಕ್ಕಿದೆ. ನಿಮ್ದು ಈ ಮೃತ್ಯುಲೋಕದಲ್ಲಿ ಅಂತಿಮ ಜನ್ಮವಾಗಿದೆ. ಅಮರಲೋಕ ಅಂದರೆ ಸತ್ಯುಗ ಹೇಳಾಗ್ತದೆ. ಈಗ ನೀವು ಮಕ್ಕಳ ಬುದ್ಧಿಯಲ್ಲಿದೆ ನಾವು ಬೇಗ ಬೇಗ ಹೋಗಬೇಕು ಅಂತ. ಮೊದಲು ನಾವೇ ಮುಕ್ತಿಧಾಮಕ್ಕೆ ಹೋಗಬೇಕಾಗಿದೆ. ಈ ಶರೀರೂಪಿ ವಸ್ತ್ರವನ್ನು ಇಲ್ಲೇ ಬಿಟ್ಟು ಆತ್ಮ ಹೊರಟೋಗ್ತದೆ. ಯಾವ ರೀತಿ ಹದ್ದಿನ ನಾಟಕದ ಪಾತ್ರಧಾರಿಗಳಿರ್ತಾರೆ, ನಾಟಕ ಪೂರ್ಣ ಆದಮೇಲೆ ಆ ನಾಟಕಕ್ಕೆ ಪಾತ್ರ ಮಾಡುವಾಗ ಏನು ವಸ್ತ್ರವನ್ನು ಧಾರಣೆ ಮಾಡಿದ್ರು ಅದನ್ನು ಅಲ್ಲೇ ಬಿಟ್ಟು ತಮ್ಮ ಒರಿಜಿನಲ್ ಡ್ರೆಸ್ಸಲ್ಲಿ ವಾಪಸ್ ಮನೆ ಹೋಗ್ತಾರೆ. ಅದೇ ರೀತಿ ನಮಗೂ ಸಹ ಈ ಹಳೆಯ ಒಂದು ಡ್ರೆಸ್ಸನ್ನು ಇಲ್ಲೇ ಬಿಟ್ಟು ನಮ್ಮ ಮೂಲ ಡ್ರೆಸ್ ಯಾವುದು, ಆತ್ಮದ ರೂಪ, ಜ್ಯೋತಿ ಸ್ವರೂಪ, ಆ ಡ್ರೆಸ್ಸಲ್ಲಿ ಪರಂಧಾಮಕ್ಕೆ ಹೋಗಬೇಕಾಗಿದೆ. ಮತ್ತು ಪರಂಧಾಮದಿಂದ ಸತ್ಯುಗದಲ್ಲಿ ಪಾತ್ರ ಮಾಡಲಿಕ್ಕೆ ಏನು ಬರ್ತೇವೆ, ಆಗ ಸ್ವಲ್ಪ ಜನ ದೇವತೆಗಳಿರ್ತವೆ. ಆದರೆ ಈ ಸಮಯದಲ್ಲಂತೂ ಅನೇಕ ಅಗಣಿತ ಮನುಷ್ಯರಿದ್ದಾರೆ. ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ. ಆದರೆ ಸತ್ಯುಗದಲ್ಲಿ ಒಂದೇ ಆದಿ ಸನಾತನ ದೇವಿ ದೇವತಾ ಧರ್ಮ ಇರ್ತದೆ. ಈಗ ತಮ್ಮನ್ನು ಹಿಂದೂಗಳಂತ ಹೇಳ್ಕೊಳ್ತಾರೆ. ನಮ್ಮ ಶ್ರೇಷ್ಠ ಧರ್ಮ ಕರ್ಮವನ್ನು ಮರೆತಿರೋ ಕಾರಣದಿಂದ ನಾವು ದುಃಖಿಗಳಾಗಿದ್ದೇವೆ. ಸತ್ಯುಗದಲ್ಲಿ ನಮ್ಮದು ಶ್ರೇಷ್ಠ ಕರ್ಮ ಧರ್ಮ ಇತ್ತು. ಈಗ ಕಲಿಯುಗದಲ್ಲಿ ಧರ್ಮ ಭ್ರಷ್ಟ ಆಗ್ಬಿಟ್ಟಿದೆ. ಬುದ್ಧಿಯಲ್ಲಿ ಬರ್ತದೆ ನಾವು ಹೇಗೆ ಇಳಿತಾ ಬಂದ್ವಿ. ಈಗ ಬೇಹದ್ದಿನ ತಂದೆಯ ಪರಿಚಯ ನಮಗೆ ಕೊಡ್ತಾ ಇದ್ದಾರೆ. ಬೇಹದ್ದಿನ ತಂದೆ ಬಂದು ಹೊಸ ಜಗತ್ತಿನ ಸ್ವರ್ಗ ರಚನೆ ಮಾಡ್ತಾರೆ. ಅದಕ್ಕೋಸ್ಕರ ಬಾಬಾ ಹೇಳ್ತಾ ಇದ್ದಾರೆ ಮನ್ಮನಾಭವ. ಇದು ಗೀತೆಯಲ್ಲಿ ಅಕ್ಷರ ಇದೆ. ಸಹಜ ರಾಜಯೋಗ ಜ್ಞಾನ ಹೆಸರು ಇಟ್ಟಿದ್ದಾರೆ ಗೀ ಗೀತೆ ಬಾಬಾ ತಿಳಿಸ್ಕೊಡ್ತಾ ಇದ್ದು, ನಿಮ್ಮದು ಇದು ಗೀತಾ ಪಾಠಶಾಲೆ ಆಗಿದೆ, ನೀವು ಮಕ್ಕಳು ಇಲ್ಲಿ ಓದ್ತೀರಾ ಮತ್ತೆ ಹೇಳ್ತೀರ ಬಾಬಾನ ಇದು ಪಾಠಶಾಲೆ ಆಗಿದೆ ಅಂತ. ಕೆಲವು ಮಕ್ಕಳು ತಂದೆನ ಪ್ರಿನ್ಸಿಪಲ್ ಆಗಿರ್ಬೋದು, ಆಗ ಹೇಳ್ತಾ ಇರ್ತಾನೆ ನಮ್ಮ ತಂದೆ ಕಾಲೇಜ್ನಲ್ಲಿ ಓದಿಸ್ತಾರೆ, ನಾವು ಆ ನಮ್ಮ ತಂದೆ ಕಾಲೇಜ್ನಲ್ಲಿ ನಾವು ಓದ್ತೇವಂತ. ಅವ್ರ ತಾಯಿ ಪ್ರಿನ್ಸಿಪಲ್ ಆಗಿರ್ತಾರೆ, ಆಗ ಹೇಳ್ತಾರೆ ನಮ್ಮ ತಂದೆ ತಾಯಿ ಇಬ್ಬರು ಸಹ ಪ್ರಿನ್ಸಿಪಲ್ ಆಗಿದ್ದಾರೆ, ಇಬ್ಬರು ಓದಿಸ್ತಾರೆ ಅಂತ. ಅದೇ ರೀತಿ ಇದು ಮಮ್ಮ ಬಾಬಾರವರ ಕಾಲೇಜ್ ಆಗಿದೆ. ನಾವು ಸಹ ಹೇಳ್ತಿರ್ತಾನೆ ಇದು ಮಮ್ಮ ಬಾಬಾರವರ ಪಾಠಶಾಲೆ ಆಗಿದೆ, ದೋ ಇಬ್ಬರು ಸಹ ನಮಗೆ ಓದಿಸ್ತಾರೆ.
ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ಇದು ಆತ್ಮಿಕ ಕಾಲೇಜ್ ಅಥವಾ ಯೂನಿವರ್ಸಿಟಿ ತೆರೆದಿದ್ದಾರೆ. ಇಬ್ಬರು ಸಹ ನಮ್ಮ ತಂದೆ ಹಾಗೂ ನಮ್ಮ ತಾಯಿ ಇಬ್ಬರು ಸಹ ನಮಗೆ ಓದಿಸ್ತಾರೆ. ಬಾಬಾ ನಾವು ಮಕ್ಕಳಿಗೆ ದತ್ತು ತೆಗೆದುಕೊಂಡಿದ್ದಾರೆ. ಇಲ್ಲಿ ಬಹಳ ಗುಹ್ಯ ಜ್ಞಾನದ ಮಾತಾಗಿದೆ. ಇದು ಎಲ್ಲವೂ ಸಹ ಹೊಸ ಮಾತು. ಯಾವುದೇ ರೀತಿಯ ಈ ಹೊಸ ಮಾತುಗಳನ್ನು ಯಾರೂ ತಿಳಿಸ್ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಕಲ್ಪದ ಮೊದಲು ಸಹ ನಮಗೆ ಈ ಜ್ಞಾನವನ್ನು ತಿಳುವಳಿಕೆಯನ್ನು ತಿಳಿಸ್ಕೊಟ್ಟಿದ್ರು. ಅದೇ ರೀತಿ ಈ ಜ್ಞಾನ ದಿನ ಪ್ರತಿದಿನ ಗುಹ್ಯ ಆಗ್ತಾ ಹೋಗ್ತದೆ. ಆತ್ಮದ ಒಂದು ತಿಳುವಳಿಕೆಯನ್ನು ನೋಡಿ ನಮಗೆ ಯಾವ ರೀತಿ ಸಿಕ್ಕಿದ್ದು. ಇಷ್ಟು ಚಿಕ್ಕ ಆತ್ಮದಲ್ಲಿ ಎಂಬತ್ನಾಲ್ಕು ಜನ್ಮದ ಪಾತ್ರ ತುಂಬಿಕೊಂಡಿದೆ. ಅದು ಎಂದೂ ಸಹ ವಿನಾಶ ಆಗುವುದಿಲ್ಲ. ಆತ್ಮನೇ ಅವಿನಾಶಿ, ಅದರಲ್ಲಿ ಪಾತ್ರನೂ ಸಹ ಅವಿನಾಶಿಯಾಗಿದೆ. ಆತ್ಮನೇ ಕಿವಿಯ ಮೂಲಕ ಕೇಳ್ತದೆ, ಶರೀರದ ಮೂಲಕ ಪಾತ್ರ ಮಾಡ್ತದೆ. ಶರೀರದಿಂದ ಆತ್ಮ ಯಾವಾಗ ಭಿನ್ನ ಆಗ್ತದೆ ಆಗೇನೂ ಸಹ ಉತ್ತರ ಕೊಡಲಿಕ್ಕೆ ಸಿಗುವುದಿಲ್ಲ. ಈಗ ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ಮಕ್ಕಳೇ ನಿಮಗೆ ವಾಪಸ್ ಮನೆ ಹೋಗ್ಬೇಕಾಗಿದೆ. ಇದು ಪುರುಷೋತ್ತಮ ಯುಗ ಅಂತ ಹೇಳಲಾಗ್ತದೆ. ಈಗ ವಾಪಸ್ ನಾವೆಲ್ಲ ಮನೆ ಹೋಗ್ತೇವೆ. ಇದರಲ್ಲಿ ಪವಿತ್ರತೆ ಮುಖ್ಯ ಬೇಕು. ಶಾಂತಿಧಾಮ ಅಂದರೆ ಪವಿತ್ರ ಆತ್ಮಗಳೇ ಅಲ್ಲಿ ಇರ್ತವೆ. ಶಾಂತಿಧಾಮ ಹಾಗೂ ಸುಖಧಾಮ ಎರಡೂ ಸಹ ಪವಿತ್ರ ಧಾಮ ಆಗಿದೆ. ಅಲ್ಲಿ ಯಾವುದೇ ಶರೀರ ಇರುವುದಿಲ್ಲ. ಅಂದರೆ ಪರಂಧಾಮದಲ್ಲಿ ಶರೀರ ಇರುವುದಿಲ್ಲ, ಆತ್ಮ ಪವಿತ್ರ ಆಗಿದೆ. ಅಲ್ಲಿ ಬ್ಯಾಟ್ರಿ ಡಿಸ್ಚಾರ್ಜ್ ಆಗೋದಿಲ್ಲ. ಯಾವಾಗ ಶರೀರ ಧಾರಣೆ ಶರೀರ ಧಾರಣೆ ಮಾಡ್ತೇವೆ ಆಗ ಮೋಟರ್ ನಡೀತತ್ತಾನೆ, ಅದಕ್ಕೆ ಆಗ ಬ್ಯಾಟ್ರಿ ಡಿಸ್ಚಾರ್ಜ್ ಆಗ್ತದೆ. ಬಾಬಾ ಉದಾಹರಣೆ ಕೊಡ್ತಾ ಇದ್ರೆ, ಮೋಟರ್ ನಿಂತಾಗ ಪೆಟ್ರೋಲ್ ಕಡಿಮೆ ಏನಾಗೋದಿಲ್ಲ, ಪೆಟ್ರೋಲ್ ಖರ್ಚುನೂ ಆಗೋದಿಲ್ಲ. ಈಗ ನಿಮ್ಮ ಆತ್ಮದ ಜ್ಯೋತಿ ಬಹಳ ಕಡಿಮೆ ಆಗಿಬಿಟ್ಟಿದೆ. ಸಂಪೂರ್ಣ ನಂದೆಂತೂ ಹೋಗಿಲ್ಲ, ಸ್ವಲ್ಪ ಉಳ್ಕೊಂಡಿದೆ. ಅದಕ್ಕೆ ಯಾರು ಶೆರೆ ಬಿಟ್ಟರೆ ಹೇಳ್ತಾರೆ ತಾನೆ, ದೀಪ ಹಚ್ಚಿಟ್ಟಿರ್ತಾರೆ. ಅದಕ್ಕೆ ನಮ್ಮನ್ನು ಬಹಳ ಸಂಭಾಲನೆ ಮಾಡಬೇಕು. ನಮ್ಮ ಆತ್ಮಜ್ಯೋತಿ ನಂದದ ಹಾಗೆ ಪುರುಷಾರ್ಥ ಮಾಡಬೇಕಾಗಿದೆ. ಆತ್ಮದ ಜ್ಯೋತಿ ಎಂದೂ ಸಹ ನಂದುದಿಲ್ಲ. ಆತ್ಮ ಅಂತೂ ಅವಿನಾಶಿಯಾಗಿದೆ. ಇದೆಲ್ಲ ಮಾತುಗಳು ತಂದೆ ಕುಳಿತು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಬಾಬನೇ ಗೊತ್ತಿದೆ, ಬಾಬಾ ಬ ನಾವು ಬಾಬನ ಅತಿ ಮುದ್ದು ಮಕ್ಕಳಾಗಿದ್ದೇವೆ. ಆದರೆ ಕಾಮಚಿತೆ ಮೇಲೆ ಕುತ್ಕೊಂಡು ಸುಟ್ಟು ಭಸ್ಮ ಆಗಿಬಿಟ್ಟಿದ್ದೇವೆ. ಈಗ ಮತ್ತೆ ಪುನಃ ಪರಮಾತ್ಮ ಬಂದು ನಮಗೆ ಜಾಗೃತ ಮಾಡಿಸ್ತಾ ಇದ್ದಾರೆ. ಸಂಪೂರ್ಣ ತಮೋಪ್ರಧಾನ ಮೃತ ಆಗ್ಬಿಟ್ಟಿದ್ವಿ ನಾವು, ಹೆಣದ ಸಮಾನ, ಶವದ ಸಮಾನ ಆಗಿದ್ವಿ. ಆದರೆ ಬಾಬನಿಗೂ ಸಹ ಪರಮಾತ್ಮನಿಗೂ ಸಹ ಅರ್ಥಕೊಂಡಿದ್ದಿಲ್ಲ. ಮನುಷ್ಯರು ಯಾವುದೇ ಕೆಲಸಕ್ಕೆ ಬಾರದವರಾಗಿದ್ದಾರೆ. ಮನುಷ್ಯರು ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ಮನುಷ್ಯನ ಒಂದು ಶರೀರ ಬಿಟ್ಟಾಗ ಅದೇನು ಇದು ಮಾಡ್ತಾರಲ್ಲ, ದೇಹ ಮಣ್ಣು, ಶವ ಯಾವುದೇ ರೀತಿಯ ಕೆಲಸಕ್ಕೂ ಬರೋದಿಲ್ಲ. ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ಎಷ್ಟೇ ದೊಡ್ಡ ವ್ಯಕ್ತಿ ಶರೀರ ಬಿಟ್ಟರೂ ಸಹ ಅವರ ಒಂದು ಶವ ಯಾವುದೇ ಕೆಲಸಕ್ಕೂ ಬರೋದಿಲ್ಲ, ಹ್ಮ್ ಬಡವ್ರದ್ದು ಬರೋದಿಲ್ಲ. ಅದಕ್ಕೆ ಬಾಬಾ ಶರೀರಕ್ಕೆ ಮಣ್ಣು ಅಂತ ಹೇಳ್ತಾ ಇದ್ರೆ, ಈ ಪಂಚಭೂತ ಪಂಚ ತತ್ವಗಳಿಂದ ಮಾಡಲ್ಪಟ್ಟ ಶರೀರ ಮಣ್ಣಿನಲ್ಲಿ ಮಾಡಿದ ಮಾಡಲ್ಪಟ್ಟ ಶರೀರ ಮಣ್ಣಿನಲ್ಲಿ ಕೂಡ್ಬಿಡ್ತದೆ. ಅವರು ಬಲೆ ಶ್ರೀಮಂತಿರ್ಲಿ ಬಡವರಿರ್ಲಿ, ಕೆಲವರು ಅದನ್ನ ಶರೀರವನ್ನ ಸುಡ್ತಾರೆ, ಕೆಲವರು ಹೂಳ್ತಾರೆ. ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾರೆ. ಇನ್ನು ಕೆಲವರು ಪಾರ್ಸಿ ಜನ ಅದನ್ನ ಬಾವಿಯಲ್ಲಿ ಹಾಕ್ಬಿಡ್ತಾರೆ. ಹ್ಮ್ ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ನಂತರ ಅದನ್ನ ಏನ್ ಮಾಡ್ತಾರೆ, ಎಲ್ಲ ಪಕ್ಷಿಗಳು ಅದನ್ನ ತಿಂತಾರೆ. ಮತ್ತೆ ಮಾಂಸ ಎಲ್ಲ ತಿಂದ್ಮೇಲೆ ಬರೇ ಎಲೆಬಷ್ಟು ಉಳಿತದೆ. ಆದರೂ ಅದೇನು ಯಾವುದೇ ಕೆಲಸಕ್ಕೆ ಬರೋದಿಲ್ಲ. ಜಗತ್ತಿನಲ್ಲಿ ಅನೇಕ ಮನುಷ್ಯರು ಸಾಯ್ತಾರೆ. ಈಗ ನಾವು ಮಕ್ಕಳಿಗೆ ಗೊತ್ತಿದೆ, ನಾವು ಸಹ ಶರೀರವನ್ನ ಬಿಡಬೇಕಾಗಿದೆ. ನಾವಿಲ್ಲಿ ಬಂದಿರೋದೇ ಶರೀರ ಬಿಟ್ಟು ವಾಪಸ್ ಮನೆ ಹೋಗ್ಲಿಕ್ಕೆ, ಅಂದ್ರೆ ಸಾಯ್ಲಿಕ್ಕೆ. ಈಗ ನೀವು ಖುಷಿಯಿಂದ ಹೋಗ್ತೀರಿ, ನಾವು ಜೀವನ್ ಮುಕ್ತಿ ಹೋಗ್ತೇವಂತ. ಯಾರು ಯಾವ ಪಾತ್ರವನ್ನು ಅಭಿನಯಿಸಿದರೆ ಅಂಥದ್ರಿಗೂ ಸಹ ಅವರು ಅದೇ ಪಾತ್ರ ಅಭಿನಯಿಸ್ತಾರೆ. ಬಾಬಾ ನಮಗೆ ಪುರುಷಾರ್ಥ ಮಾಡಿಸ್ತಾ ಇದ್ದಾರೆ, ಸಾಕ್ಷಿಯಾಗಿ ನಾವು ನೋಡ್ತಾ ಇರಬೇಕಾಗಿದೆ. ಇದೆಲ್ಲ ಸಹ ತಿಳಿದುಕೊಳ್ಳುವ ಮಾತಾಗಿದೆ. ಇದರಲ್ಲಿ ಯಾವುದೇ ರೀತಿಯ ಹೆದರುವ ಮಾತಿಲ್ಲ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ಈಗ ಸ್ವರ್ಗಕ್ಕೆ ಹೋಗೋದಕ್ಕೆ ನಾವೇ ಪುರುಷಾರ್ಥ ಮಾಡಬೇಕಾಗಿದೆ. ಪುರುಷಾರ್ಥ ಮಾಡಿ ನಾವು ಶರೀರವನ್ನು ಬಿಡ್ತೇವೆ. ನಾವೆಷ್ಟು ತಂದೆಯನ್ನು ನೆನಪು ಮಾಡ್ತಿರ್ತೇವೆ ಅಷ್ಟು ಅಂತಮತಿ ಸೋಗತಿ ಆಗ್ತದೆ. ಇದರಲ್ಲಿಯೇ ಪರಿಶ್ರಮ ಇದೆ. ಪ್ರತಿಯೊಬ್ಬರು ಸಹ ಈ ಒಂದು ಶಿಕ್ಷಣದಲ್ಲಿ ಪರಿಶ್ರಮ ಪಡ್ತಾರೆ. ಭಗವಂತ ನಮಗೆ ಓದಿಸ್ತಾರೆ ಅಂದಮೇಲೆ ನಾವು ಅವಶ್ಯವಾಗಿ ಓದಬೇಕಾಗಿದೆ. ಇದರಲ್ಲಿ ದೈವಿ ಗುಣಗಳನ್ನು ಸಹ ಧಾರಣೆ ಮಾಡಬೇಕಾಗಿದೆ. ಲಕ್ಷ್ಮೀನಾರಾಯಣ ಆಗಬೇಕಾಗಿದೆ. ನಾವೇ ಸತ್ಯುಗದಲ್ಲಿದ್ವಿ, ಈಗ ನಾವೇ ಸತ್ಯದೇ ಸತ್ಯುಗಿ ದೇವತಾ ಆಗಲಿಕ್ಕೆ ಇಲ್ಲಿ ಬಂದಿದ್ದೇವೆ. ನಮ್ಮ ಮುಖ್ಯ ಗುರಿ ಎಷ್ಟು ಸ್ಪಷ್ಟವಾಗಿದೆ, ಸಹಜವಾಗಿದೆ. ತ್ರಿಮೂರ್ತಿಯಲ್ಲೂ ಸಹ ಎಷ್ಟು ಸ್ಪಷ್ಟವಾಗಿದೆ. ಇವರು ಬ್ರಹ್ಮ ವಿಷ್ಣು ಶಂಕರ ಎಲ್ಲರ ಚಿತ್ರವನ್ನ ಇಲ್ಲಾದರೆ ನಾವು ಹೇಗೆ ತಿಳಿಸ್ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ? ಬ್ರಹ್ಮನೇ ವಿಷ್ಣು, ವಿಷ್ಣುವಿನೇ ಬ್ರಹ್ಮ. ಬ್ರಹ್ಮನ ಎಂಟು ಭುಜಗಳು ನೂರು ಭುಜಗಳನ್ನು ತೋರಿಸ್ತಾರೆ. ಏಕೆಂದರೆ ಬ್ರಹ್ಮನಿಗೆ ಅನೇಕ ಮಕ್ಕಳಿದ್ದಾರೆ. ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಅವೆಲ್ಲ ಚಿತ್ರವನ್ನು ಮಾಡಿದ್ದಾರೆ. ಆದರೆ ಮನುಷ್ಯರಿಗೆ ಯಾರಿಗೂ ಸಹ ಇಷ್ಟು ಭುಜಗಳನ್ನು ತೋರಿಸುವುದಿಲ್ಲ, ಯಾರಿಗೂ ಸಹ ಇಷ್ಟು ಭುಜಗಳು ಇರುವುದಿಲ್ಲ. ರಾವಣನಿಗೆ ಹತ್ತು ತಲೆಯನ್ನ ತೋರಿಸ್ತಾರೆ, ಆದರೆ ಇದರ ಅರ್ಥ ಯಾರಿಗೂ ಮನುಷ್ಯರಿಗೆ ಗೊತ್ತಿಲ್ಲ. ಇದರ ಅರ್ಥ ಸ್ವಯಂ ಪರಮಾತ್ಮ ಕುಳಿತು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ, ಮನುಷ್ಯರು ಯಾರಿಗೂ ಸಹ ಗೊತ್ತಿಲ್ಲ. ಇದು ಹತ್ತು ತಲೆ ವಿಕಾರಗಳ ಸಂಕೇತವಾಗಿದೆ. ಬಾಬಾ ತಿಳಿಸ್ಕೊಡ್ತಾರೆ, ಇದೆಲ್ಲವೂ ಸಹ ಆಟ ಆಗಿದೆ, ಆದರೆ ಇದರ ಯಥಾರ್ಥ ರಹಸ್ಯ ಯಾರಿಗೂ ಸಹ ಗೊತ್ತಿಲ್ಲ. ಬಾಬಾ ಇದು ಪರಂಪರೆ ಅಂತ ಹೇಳ್ಬಿಡ್ತಾರೆ.
ಪರಂಪರೆ ಅಂದರೆ ಯಾವಾಗಿಂದ ಅಂತ ಯಾರೂ ಗೊತ್ತಿಲ್ಲ. ಅದರಿಂದ ಮಧುರಾತಿ ಮಧುರ ಮಕ್ಕಳಿಗೆ ತಂದೆ ಕುಳಿತು ಓದಿಸ್ತಾ ಇದ್ದಾರೆ. ಪರಮಾತ್ಮ ತಂದೆನೂ ಆಗಿದ್ದಾರೆ, ಗುರುನೂ ಆಗಿದ್ದಾರೆ. ನಾವು ಮಕ್ಕಳಿಗೆ ಎಷ್ಟು ಖುಷಿ ಆಗಬೇಕು ಅಂತ ಪರಮಾತ್ಮ ತಂದೆ, ಶಿಕ್ಷಕ, ಸದ್ಗುರು ನಮ್ಗೆ ಸಿಕ್ಕಿದ್ದಾರೆ ಅಂತ ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ. ಮ್ಯೂಸಿಯಂ ಎಲ್ಲವನ್ನ ಡೈರೆಕ್ಷನ್ ಎಲ್ಲ ನೋಡಿ ಮ್ಯೂಸಿಯಂನ ತೆರೀತಾರೆ. ಇಲ್ಲಿಯೇ ತಾಯಿ, ತಂದೆ, ಮಕ್ಕಳು, ಹ್ಮ್ ಅನೇಕ ಮಕ್ಕಳಿದ್ದಾರೆ. ಬ ಪರಮಾತ್ಮನ ಒಂದು ನಿರ್ದೇಶನಾನುಸಾರವಾಗಿ ಮ್ಯೂಸಿಯಮನ್ನು ತೆರೀತಾ ಹೋಗ್ತಾರೆ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ನಾನು ಭಗವಾನು ವಾಚ ಈ ರಥದ ಮೂಲಕ ನಿಮಗೆ ಭಗವಂತನ ಸಾಕ್ಷಾತ್ಕಾರ ಮಾಡಿಸ್ತೀನಿ. ಅರೆ, ನೀವು ಆತ್ಮ ಸಾಕ್ಷಾತ್ಕಾರ ಮಾಡಿದ್ದೀರಾ, ಇಷ್ಟು ಚಿಕ್ಕ ಬಿಂದು ಸಾಕ್ಷಾತ್ಕಾರ ಅದರಿಂದ ಮಾಡಿ ಏನು ಮಾಡ್ಲಿಕ್ಕೆ ಸಾಧ್ಯ, ಅವಶ್ಯಕತೆನೇ ಇಲ್ಲ ಅಂತ ಹೇಳ್ತಾರೆ. ನೀವು ನಿಮ್ಮನ್ನು ನೀವು ಆತ್ಮ ಅಂತ ತಿಳ್ಕೊಳ್ಬೇಕಾಗಿದೆ. ಆತ್ಮ ಭ್ರುಕುಟಿಯ ಮಧ್ಯದಲ್ಲಿ ಇರ್ತದೆ, ಅದರ ಆಧಾರಕ್ಕೆ ಇದು ಇಷ್ಟು ದೊಡ್ಡ ಶರೀರ ನಡೀತದೆ. ಆತ್ಮದಿಂದಲೇ ಈ ಶರೀರ ನಡೆಯೋದು. ಈಗ ನಿಮ್ಮ ಹತ್ರ ಲೈಟೂ ಇಲ್ಲ, ಅತ್ ಲೈಟ್ ಬೆಳಕಿನ ಒಂದು ಕಿರೀಟನೂ ಇಲ್ಲ, ರತ್ನ ಜಡಿತ ಕಿರೀಟನೂ ಇಲ್ಲ. ಆ ಎರಡೂ ಕಿರೀಟವನ್ನ ತೆಗೆದುಕೊಳ್ಳುವಂಥ ಪುರುಷಾರ್ಥ ಮಾಡ್ತಾ ಇದ್ದೇವೆ. ಕಲ್ಪ ಕಲ್ಪಕ್ಕೂ ತಂದೆ ಬಂದು ನಮಗೆ ಆಸ್ತಿ ಕೊಡ್ತಾರೆ. ಬಾಬಾ ಕೇಳ್ತಾ ಇದ್ದಾರೆ, ನಾವು ಮೊದಲು ಯಾವಾಗ ಬಾಬಾನ ಹತ್ರ ಭೇಟಿಯಾಗಿದ್ವಿ? ಹಾಗೆ ಹೇಳ್ತೀವಿ, ಹಾ ಬಾಬಾ ಕಲ್ಪದ ಮೊದಲು ಬಂದು ಭೇಟಿಯಾಗಿದ್ವಿ. ಬಾಬಾ ಕೇಳ್ತಾರೆ ನಮಗೆ, ಇಲ್ಲಿ ನಾವು ಬಂದಿರೋದೇ ಲಕ್ಷ್ಮೀನಾರಾಯಣ ಆಗೋದಕ್ಕೋಸ್ಕರ. ಇದೆಲ್ಲ ಒಂದು ಮಾತು ನಾವು ಹೇಳ್ತೇವೆ. ಬಾಬಾ ಹೇಳ್ತಾರೆ, ಒಳ್ಳೇದು, ಸದಾಕಾಲ ಶುಭವನ್ನ ಹೇಳ್ರಿ, ಈಗ ಪುರುಷಾರ್ಥ ಮಾಡಿ. ಹ್ಮ್ ಎಲ್ಲರೂ ಸಹ ನರನಿಂದ ನಾರಾಯಣ ಆಗೋದಿಲ್ಲ, ಪ್ರಜೆಗಳು ಸಹ ಬೇಕು ತಾನೆ. ಹ್ಮ್ ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾರೆ, ಇದೇ ಸತ್ಯನಾರಾಯಣ ಕಥೆಯಾಗಿದೆ. ಅವರು ಕಥೆಯನ್ನು ಹೇಳ್ತಾರೆ, ಆದರೆ ಬುದ್ಧಿಯಲ್ಲಿ ಏನೂ ಸಹ ಇರೋದಿಲ್ಲ. ಈಗ ನೀವು ಮಕ್ಕಳು ತಿಳ್ಕೊಂಡಿದ್ದೀರಾ, ಶಾಂತಿಧಾಮ ನಿರಾಕಾರ ಜಗತ್ತಾಗಿದೆ. ಅಲ್ಲಿಂದ ನಾವು ಸುಖಧಾಮಕ್ಕೆ ಬರ್ತೇವೆ. ಸುಖಧಾಮಕ್ಕೆ ಹೋಗೋದಕ್ಕೋಸ್ಕರ ಒಬ್ಬ ತಂದೆ ಬಂದಿದ್ದಾರೆ ಸುಖಧಾಮಕ್ಕೆ ಕರೆದುಕೊಂಡು ಹೋಗ್ಲಿಕ್ಕೆ. ನಾವು ಸಹ ಮೊದಲು ನಾವು ಇದನ್ನು ಸಹ ಏನು ಮಾಡಬೇಕು, ಯಾರಿಗಾದ್ರೂ ಬೇರೆಯವ್ರಿಗೆ ತಿಳಿಸ್ಕೊಡ್ಬೇಕಾಗಿದೆ. ಹೇಳಿ ಈಗ ವಾಪಸ್ ಮನೆಗೆ ಹೋಗ್ತೇವೆ. ಆತ್ಮವೇ ತನ್ನ ಮನೆ ಅಶರೀರಿಯಾಗಿ ತಂದೆ ಬಂದು ನಾವು ಮಕ್ಕಳಿಗೆ ಕರ್ಕೊಂಡು ಹೋಗ್ತಾರೆ. ಈಗ ತಂದೆ ಬಂದಿದ್ದಾರೆ, ಆದರೆ ಅವ್ರಿಗೆ ಯಾರಿಗೂ ಸಹ ಅರ್ಥಕೊಂಡಿಲ್ಲ. ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ನಾನು ಯಾರ ತನುವಿನಲ್ಲಿ ಬರ್ತೇನೆ ಅವರ ಪರಿಚಯನೂ ಯಾರಿಗೂ ಸಹ ಇಲ್ಲ. ಅದು ನಾನು ಬರಲಿಕ್ಕೆ ರಥ ಅಂತೂ ಬೇಕು ತಾನೆ. ಪ್ರತಿಯೊಬ್ಬರು ಸಹ ಒಂದೊಂದು ರಥದಲ್ಲಿ ಆತ್ಮ ಪ್ರವೇಶ ಆಗ್ತದೆ. ಎಲ್ಲರ ಆತ್ಮ ಭ್ರುಕುಟಿಯ ಮಧ್ಯದಲ್ಲಿ ಇರ್ತದೆ. ತಂದೆನೂ ಸಹ ಭ್ರುಕುಟಿಯ ಮಧ್ಯದಲ್ಲಿ ಬಂದು ಕುತ್ಕೊಂತಾರೆ. ಆದರೆ ಇದು ಬೇರೆಯವರಿಗೆ ತಿಳಿಸೋದು ಸಹ ಬಹಳಷ್ಟು ಸಹಜವಾಗಿದೆ. ಪತಿತ ಪಾವನ ಒಬ್ಬ ತಂದೆ ಆಗಿದ್ದಾರೆ. ತಂದೆ ಬಂದು ನಾವು ಮಕ್ಕಳಿಗೆ ತನ್ನ ಸಮಾನ ಮಾಡ್ತಾರೆ. ಪ್ರತಿಯೊಬ್ಬರು ಸಹ ಅವರವರ ಪಾತ್ರ ಇದೆ. ಇದರಲ್ಲಿ ಬಾಬಾ ಯಾ ಯಾವುದೇ ರೀತಿಯ ಒಂದು ಹಸ್ತಕ್ಷೇಪ, ಇಂಟರ್ಫಿಯರ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿದ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ಗುಡ್ ಮಾರ್ನಿಂಗ್. ರೂಹಾನಿ ಆತ್ಮಿಕ ತಂದೆ ಆತ್ಮಿಕ ಮಕ್ಕಳಿಗೆ ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ ಫಸ್ಟ್ ಪಾಯಿಂಟ್, ಈ ಶರೀರೂಪಿ ವಸ್ತ್ರದ ಮೇಲೆ ಮಮತ್ವವನ್ನು ತೆಗೆದು ಬದುಕಿದ್ದು ಸಾಯಬೇಕಾಗಿದೆ. ಅಂದರೆ ನಮ್ಮ ಎಲ್ಲ ಹಳೆಯ ಲೆಕ್ಕಾಚಾರವನ್ನು ಚುಕ್ತಾ ಮಾಡಬೇಕಾಗಿದೆ. ಸೆಕೆಂಡ್ ಪಾಯಿಂಟ್, ಡಬಲ್ ಕಿರೀಟಧಾರಿ ಆಗೋದಕ್ಕೋಸ್ಕರ ಶಿಕ್ಷಣದಲ್ಲಿ ಪರಿಶ್ರಮ ಪಡಬೇಕಾಗಿದೆ. ದೈವಿ ಗುಣಗಳನ್ನು ಧಾರಣೆ ಮಾಡಬೇಕಾಗಿದೆ. ಯಾವ ರೀತಿ ನಮ್ಮ ಲಕ್ಷ್ಯ ಅದೇ ರೀತಿ ನಮ್ಮ ಮಾತು ಶುಭವಾಗಿರಬೇಕು. ಇಂಥ ಪುರುಷಾರ್ಥ ಮಾಡಬೇಕಾಗಿದೆ. ಬಾಬಾ ಇವತ್ತು ವರದಾನ ಕೊಡ್ತಾ ಇದ್ದಾರೆ, ಅಕಲ್ಯಾಣದ ಸಂಕಲ್ಪವನ್ನು ಸಮಾಪ್ತಿ ಮಾಡಿ ಅಪಕಾರಿಗಳ ಮೇಲೂ ಸಹ ಉಪಕಾರ ಮಾಡುವಂತಹ ಜ್ಞಾನಿತು ಆತ್ಮಗಳಾಗಿರಿ. ಯಾವ ರೀತಿ ಯಾರು ಯಾರಿಗಾದರೂ ಗ್ಲಾನಿ ಮಾಡಿದರೆ, ಅಕಲ್ಯಾಣ ಮಾಡಿದರೆ, ಭಯಗಳ ಕೊಟ್ಟರೆ ಆಗ ಅವರ ಪ್ರತಿಯಾಗಿ ನಮ್ಮ ಮನಸ್ಸಿನಲ್ಲಿ ತಿರಸ್ಕಾರ ಭಾವನೆ ಬರಬಾರ್ದಾಗಿದೆ. ಅಪಕಾರಿಗಳ ಮೇಲೂ ಸಹ ಉಪಕಾರಿ ಮಾಡಿದಾಗ ಇದು ಉಪಕಾರ ಮಾಡೋದು ಇದು ಜ್ಞಾನಿತು ಆತ್ಮನ ಕರ್ತವ್ಯ ಆಗಿದೆ. ಯಾವ ರೀತಿ ನೀವು ಮಕ್ಕಳು ತಂದೆಗೆ ಅರವತ್ತ್ಮೂರು ಜನ್ಮ ಅನೇಕ ಬೈಗಳ ಬೈದಿದ್ದೀರಾ, ಹ್ಮ್ ಕಣ್ ಕಣದಲ್ಲಿ ಪರಮಾತ್ಮ ಅಂಥೇಳಿ ಪರಮಾತ್ಮನ ಗ್ಲಾನಿ ಮಾಡಿರ್ತಾನೆ. ಅದಕ್ಕೆ ಬಾಬಾ ಅಂತೂ ಕಲ್ಯಾಣ, ಆದರೆ ನಾವು ಬಾಬಾ ನಾವು ಮಕ್ಕಳಿಗೆ ಕಲ್ಯಾಣಕಾರಿ ದೃಷ್ಟಿಯಿಂದಲೇ ನೋಡಿದರು. ಅದೇ ರೀತಿ ನಾವು ಸಹ ಫಾಲೋ ಫಾದರ್ ಮಾಡಬೇಕಾಗಿದೆ. ಜ್ಞಾನಿತು ಆತ್ಮದ ಅರ್ಥನೇ ಆಗಿದೆ ಸರ್ವ ಪ್ರತಿ ಕಲ್ಯಾಣದ ಭಾವನೆ. ಅಕಲ್ಯಾಣ ಸಂಕಲ್ಪ ಮಾತ್ರನೂ ಸಹ ಇರಬಾರ್ದಾಗಿದೆ. ಇವತ್ತಿನ ಸ್ಲೋಗನ್ ಆಗಿದೆ, ಮನ್ಮನಾಭವದ ಸ್ಥಿತಿಯಲ್ಲಿ ಸ್ಥಿತರಾಗಿ ಅನ್ಯರಿಗೂ ಸಹ ಮನಸ್ಸಿನ ಆಗ ನಾವು ಅನ್ಯರ ಮನಸ್ಸಿನ ಭಾವನೆಗಳನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. Okay, Om Shanti. Have a nice day. Take care.